ಎಲ್ರಿಗೂ ನಮಸ್ಕಾರ. ಎಲ್ಲ ನಮ್ಮ ಕರ್ನಾಟಕದ ಸಮಸ್ತ ನಾಗರಿಕರಿಗೆ ನಮಸ್ಕಾರಗಳು. ಇನ್ನೇನು ಶಾಲಾ ಕಾಲೇಜುಗಳು ಓಪನ್ ಆಗ್ತಾ ಇದ್ದಾವೆ. ಸೋಮವಾರದಿಂದ ಕೆಲವು ಓಪನ್ ಆಗಿದ್ದಾವೆ, ಕೆಲವಿನ್ನೂ ಓಪನ್ ಆಗ್ತಾ ಇದ್ದಾವೆ. ಈಗ ಏನಪ್ಪ ಅಂದರೆ ಹಳ್ಳಿ ಕಡೆ ಹಳ್ಳಿ ಕಡೆ ಗ್ರಾಮಗಳ ಕಡೆ ತುಂಬ ಬಸ್ಸಿನ ಕೊರತೆ ಇದೆ. ಕೆಲವು ಮಕ್ಕಳು ಬಸ್ಸಲ್ಲಿ ಹೋಗ್ತಾರೆ, ಕಾಲೇಜ್ಗೆ ಹೋಗೋ ಮಕ್ಕಳು, ಸ್ಕೂಲ್ಗೆ ಹೋಗೋ ಮಕ್ಕಳು. ಇವತ್ತು ಈ ಏನು ಸ್ತ್ರೀಶಕ್ತಿ ಏನೋ ಭಾಗ್ಯ ಬಿಟ್ಟಿದಾರಲ್ಲ ಇವರು, ಪುಕ್ಷಟ್ಟೆ ಬಸ್ಸಿನ ಭಾಗ್ಯ. ಈ ಇದರಿಂದ ಈ ಎರಡು ವರ್ಷದಿಂದ ನೋಡ್ತಾ ಇದ್ದೀವಿ, ಶಾಲಾ ಕಾಲೇಜಿಗೆ ಹೋಗುವ ಮಕ್ಕಳಿಗೆ ಭಾಳ ಅನನುಕೂಲ ಆಗ್ತಾ ಇದೆ. ಅವರಿಗೆ ಹೋಗೋಕ್ಕೂ ಜಾಗ ಇರಲ್ಲ, ಬರೋಕ್ಕೂ ಜಾಗ ಇರಲ್ಲ. ನೋಡಿ, ಕರ್ನಾಟಕದಲ್ಲಿ ಅದು ಬೆಂಗಳೂರಲ್ಲಿ ಸುಮಾರು ಕಡೆ ಬಸ್ಗಳು ಖಾಲಿ ಓಡಾಡ್ತವೆ. ಒಂದು ఒక ಕಡೆ ಬಸ್ಸು ಮೂರು ಮೂರು ಹೋಗ್ತಾ ಇದ್ದಾವೆ, ಒಂದು ಹೋಗೋ ಬಸ್ಸು ಮೂರು ಹೋಗ್ತವೆ, ಅಲ್ಲಿ ಜನನೇ ಇರಲ್ಲ ಅದರಲ್ಲಿ. ಕೆಲವು ಉದಾಹರಣೆ ಹೇಳ್ತೀನಿ, ಕೆಲವು ನಾನು ನೋಡಿರ್ತಕ್ಕಂಥ ಉದಾಹರಣೆ. ಈ ಸ್ಯಾಟ್ಲೈಟಿಂದ ಹೆಬ್ಬಾಳಿಗೆ ಹೋಗುತ್ತೆ K two bus number K ಎರಡು. ಇಲ್ಲಿ ಈ ಬಸ್ಗಳು ಸುಮಾರು ಒಂದು ಐವತ್ತು ಹೋಯ್ತವೆ, ಎಲ್ಲ ಖಾಲಿ ಹೋಯ್ತವೆ. ಒಂದು ಟೈಮಲ್ಲಿ ಮಾತ್ರ ಯಾವುದೋ ಒಂದೋ ಎರಡೋ ಬಸ್ ತುಂಬಿರ್ತವೆ, ಇನ್ನು ಮಿಕ್ಕಿದವೆಲ್ಲ ಖಾಲಿನೇ. ಆಮೇಲೆ ಜಾಲಹಳ್ಳಿ ಕ್ರಾಸಿಂದ ಸುಂಕದಕಟ್ಟೆ, ಕಾಮಾಕ್ಷಿ ಪಾಳ್ಯ, ವಿಜಯನಗರ ಮಾರ್ಕೆಟ್ ಕಡೆ ಬರುತ್ತೆ ಇನ್ನೂರ ನಲವತ್ತೆಂಟು. ಇದೂ ಕೂಡ ಬೇಕಾದಷ್ಟು ಬಸ್ಗಳು ಹೋಗ್ತದವೆ, ಅವೂ ಕೂಡ ಖಾಲಿ ಇರ್ತವೆ. ಒಂದೊಗ ಬ ಒಂದೊಗ ರೂಟಲ್ಲಿ ಮೂರು ಮೂರು ಬಸ್ ಹೋಯ್ತವೆ. ಹಾಂ, ಇನ್ನು ನೂರ ಎಪ್ಪತ್ತಾರು ಆ ಮಲ್ಲೇಶ್ವರಮಿಂದ ಹಂಪಿನಗರ ಈ ಕಡೆ ಬರ್ತವೆ, ಅವೂ ಕೂಡ ಐವತ್ತು ಓಡಾಡ್ತವೆ, ಖಾಲಿ ಇರ್ತವೆ, ಜನನೇ ಇರಲ್ಲ. ಈ ಥರ ಒಂದು ಹೋಗೋ ಬಸ್ಸಲ್ಲಿ ನಾಲ್ಕು ನಾಲ್ಕು ಐದೈದು ಬಿಟ್ಟಿದ್ದೀರಾ. ಮತ್ತು ಇನ್ನು ರಿಂಗ್ ರೋಡಲ್ಲಿ ಈ ಏನು ಬನಶಂಕರಿಯಿಂದ ಯಶವಂತಪುರಕ್ಕೆ ಬಸ್ ಹೋಗ್ತವೆ ನಾನ್ನೂರ ಹತ್ತು, ಅವು ಕೂಡ ಒಂದು ಐವತ್ತು ಹೋಯ್ತವೆ. ಆ ಬೆಳಗ್ಗೆ ಹೊತ್ತು ಮಾತ್ರ ತುಂಬ್ಕೊಂಡಿರ್ತವೆ, ಇನ್ನು ಬಿಕ್ಕಿದಾಗೆಲ್ಲ ಖಾಲಿ ಓಡಾಡ್ತವೆ ಬಸ್ಸು. ಈ ಥರ ನೀವು ಖಾಲಿ ಓಡಾಡ್ತಾ ಇದ್ದರೆ ಈ ಹಳ್ಳಿ ಕಡೆ ಇವಾಗ ಮಕ್ಕಳು ಶಾಲಾ ಕಾಲೇಜಿಗೆ ಹೋಗಬೇಕು. ಪಾಪ ಈ ಪುಕ್ಷಟೆ ಬಸ್ ಬೇರೆ ಬಿಟ್ಟಿದ್ದೀರಿ, ಜನಗಳು ತಮ್ಮ ಮಕ್ಕಳು ಕಾಲೇಜಿಗೆ ಹೋಗ್ತಾರೋ ಬಿಡ್ತಾರೋ ಗೊತ್ತಿಲ್ಲ, ಅವ್ರು ಮಾತ್ರ ಸಿಟಿಗೆ ಹೋಗಬೇಕು. ನಾನೇ ಕಣ್ಣಾರ ನೋಡಿದ್ದೀನಿ. ಹಿಂಗೆ ಒಂದು ಕಡೆ ಸುಮ್ಮನೆ ಕುಂತಿದ್ದೆ, ನಾನು ಬಸ್ಸಲ್ಲಿ ಹೋಗ್ತಾ ಇದ್ದೆ. ಈ ಸಾರಕ್ಕಿಯಿಂದ ಬನಶಂಕರಿಗೆ ಬಸ್ ಬರುತ್ತೆ, ಕೋಣಕುಂಟೆಯಿಂದ ಕೋಣಕುಂಟೆ ಕ್ರಾಸ್ ಈ ಬಸ್ ಓಡಾಡ್ತಾವಲ್ಲ ಮಾರ್ಕೆಟ್, ಸಾರಕ್ಕಿ ಮಾರ್ಕೆಟು. ಬನಶಂಕರಿಗೆ ಯಾವ್ದಕ್ಕೆ ಬಂದಿದ್ದೆ ಅಂತ ಒಬ್ಬ ಪಕ್ಕದಾಗ ಅಮ್ಮ ಕೇಳ್ತಾಳೆ. ಬಸ್ ಖಾಲಿ ಇತ್ತು, ಜನ ಇರಲಿಲ್ಲ, ಹಿಂದೆಗಡೆ ಯಾರು ಕುಂತಾರ ಅನ್ನೋದು ಗೊತ್ತಿಲ್ಲ, ಆ ಥರ ಮಾತಾಡ್ತಾ ಇದ್ರು. ನಾನು ಸುಮ್ಮನೆ ನಿದ್ದೆ ಮಾಡೋ ಥರ ಕೇಳಿಸ್ಕೊತಾ ಇದ್ದೆ. ಎದಕ್ಕೆ ಹೋಗಿದ್ದೆ ನೀನು ಅಂತ ಪಕ್ಕದಾಗ ಎರಡು ಮಗಳು ಕೇಳ್ತಿದ್ಲು. ಅಯ್ಯೋ ಸುಮ್ಮನೆ ಬಂದಿದ್ದೆ, ಫ್ರೀ ಇತ್ತಲ್ಲ, ಕೊತ್ತಂಬರಿ ಸೊಪ್ಪು ತಗೊಂಡು. ಆ ಕೈ ಆ ಅಮ್ಮನ ಕೈಲಿ ಕೊತ್ತಂಬರಿ ಸೊಪ್ಪು ಸಟ್ಟ ಇದ್ದಿದ್ದು, ಯಾಕಂದರೆ ಮನೆ ಪಕ್ಕದಲ್ಲಿ ಇತ್ತು, ಕೊತ್ತಂಬರಿ ಸೊಪ್ಪು ತಗೋಬೋದಿತ್ತು, ಆದರೆ ಫ್ರೀ ಬಸ್ ಇತ್ತು ಅಲ್ಲ, ಕೊತ್ತಂಬರಿ ಸೊಪ್ಪು ತಗೊಳಕ್ಕೋಸ್ಕರ ಎಲ್ಚನಹಳ್ಳಿಯಿಂದ ಬನಶಂಕರಿಗೆ ಬಂದಳವ ಅಮ್ಮ. ಅಲ್ಲೇ ಎಲ್ಚನಹಳ್ಳಿಲೇ ಮಸ್ತಾಗಿದೆ ಕೊತ್ತಂಬರಿ ಸೊಪ್ಪು. ಆ ಎಲ್ಚನಹಳ್ಳಿಯಿಂದ ಬನಶಂಕರಿಗೆ ಬಂದು ಕೊತ್ತಂಬರಿ ಸೊಪ್ಪು ತಗೊಂಡು ವಾಪಸ್ ಮನೆಗೆ ಹೋಗ್ತಾಳೆ. ಯಾಕೆ? ಫ್ರೀ ಇದೆಯಲ್ಲ. ಅವರಿಬ್ಬರು ಮಾತಾಡ್ಕೊಂತಾರೆ. ಆಮೇಲೆ ನಾನು ಸುಮ್ಮನೆ ಆಕ್ಷಿಂಗ್ ಅಂತ ಒಂದು ಸೀನ್ ಹಾಕಿದೆ, ಹಿಂದೆ ತಿರುಗಿ ನೋಡಿದರು, ಆ ಫ್ರೀ ಬಸ್ ಬಗ್ಗೆ ಮಾತಾಡೋದೇ ಬಿಟ್ಬಿಟ್ರು. ಆಮೇಲೆ ಏನು ನಿಮ್ಮ ಮನೆಗೆ ಅದು ಸಾಲದ ಬಗ್ಗೆ ಮಾತಾಡ್ಕೊಂಡು ಕೂತ್ಕೊಂಡ್ರು. ಈ ರೀತಿ ಜನ ಕೆಲವರು ಹೆಣ್ಮಕ್ಳು ಸುಮ್ಮ ಸುಮ್ಮನೆ ತಿರುಗಾಡ್ತವೆ, ಸುಮ್ಮ ಸುಮ್ಮನೆ ಸುಮ್ಮ ಸುಮ್ಮನೆ ತಿರುಗಾಡ್ತವೆ. ಅವ್ರ ಮಕ್ಕಳೇ ಕಾಲೇಜಿಗೆ ಸ್ಕೂಲ್ಗೆ ಹೋಗ್ತವೆ, ಆದರೆ ಅದ್ರ ಬಗ್ಗೆ ತಲೆ ಕೆಡಿಸ್ಕೊಳ್ಳಲ್ಲ. ಏ ನಾನು ಸಿಟಿಗೆ ಹೋಗಬೇಕು, ನಾನು ಪಟ್ಟಣಕ್ಕೆ ಹೋಗಬೇಕು, ಇಷ್ಟೇ ಈ ಈ ತಲೆ ತುಂಬ್ಕೊಂಡಿದ್ದಾವೆ. ದಯವಿಟ್ಟು ಇದನ್ನು ಬಂದ್ ಮಾಡ್ತಿರೋ ಬಿಡ್ತಿರೋ ಗೊತ್ತಿಲ್ಲ, ಆದರೆ ನೀವು ಹಂಗೆ ಬಿಟ್ಕೊಳ್ಳಿ, ಫ್ರೀನೇ ಬಿಟ್ಕೊಳ್ಳಿ, ಬೇಡ ಅನ್ನಲ್ಲ. ಆದರೆ ಬೆಳಗ್ಗೆ ಹೊತ್ತು ಮಾತ್ರ, ಸಾಯಂಕಾಲದ ಹೊತ್ತು ಮಾತ್ರ ಹಳ್ಳಿ ಕಡೆ ಎರಡೆರಡು ಎಕ್ಸ್ಟ್ರಾ ಬಸ್ ಬಿಡಿ. ಅಷ್ಟು ಜನ ತುಂಬ್ಕೊಂಡಿರ್ತಾರೆ, ಪಾಪ ಮಕ್ಳಿಗೆ ಜಾಗ ಇರಲ್ಲ, ಡೋರಲ್ಲಿ ನಿಂತಿರ್ತವೆ, ಬೀಳ್ತವೆ. ಕೆಲವು ಬಸ್ಗೆ ಡೋರ್ ಇರಲ್ಲ, ಕಣ್ಣಾರ ನೋಡಿದ್ದು ಬಿದ್ದಿರೋದು. ಇಷ್ಟು ಅನಾನುಕೂಲ ಮಾಡಿಕೊಡ್ಬೇಡಿ, ಅನುಕೂಲ ಮಾಡಿಕೊಡಿ ಅಂತೇಳಿ ನಮ್ಮ ಸಾರಿಗೆ ಮಂತ್ರಿಗಳಿಗೆ, ನಮ್ಮ ಕರ್ನಾಟಕದ ಮುಖ್ಯಮಂತ್ರಿಗಳಿಗೆ ಮತ್ತು ನಮ್ಮ ಉಪಮುಖ್ಯಮಂತ್ರಿಗಳಿಗೆ, ನಿಮ್ಮ ಮೂರು ಜನಕ್ಕೂ ಕೇಳ್ಕೊತ ಇದ್ದೀನಿ. ಬೆಳಗ್ಗೆ ಟೈಮು ಒಂದೋಗ ಬಸ್ ಕಡೆ ಎರಡೆರಡು ಬಸ್ ಬಿಡಿ. ಏ ನಿಮ್ದೇನು ಗಂಟೆ ಹೋಗಲ್ಲ ಸರ್, ನಿಮ್ದೇನು ಗಂಟೆ ಹೋಗಲ್ಲ, ಎರಡೆರಡು ಬಸ್ ಬಿಡಿ, ಎಲ್ಲ ಖಾಲಿ ತಿರುಗಾಡ್ತವೆ, ಅದರಲ್ಲಿ ನಿಮ್ದೇನು ಗಂಟು ಹೋಗ್ತಾ ಇದೆಯಾ? ಇಲ್ವಲ್ಲ. ಯಾರು ನಮ್ಮ ಜನ ನಮ್ಮದು ಗಂಟು ಹೋಗ್ತಾ ಇರೋದು, ನಿಮ್ದಂತ ಅಲ್ವೇ ಅಲ್ಲ. ಅದರಿಂದ ದಯವಿಟ್ಟು ಈ ಬಸ್ಸು ಬೆಳಗ್ಗೆ ಟೈಮು ಶಾಲಾ ಕಾಲೇಜಿಗೆ ಹೋಗೋ ಟೈಮಲ್ಲಿ ದಯವಿಟ್ಟು ಒಂದು ಬಸ್ ಎಕ್ಸ್ಟ್ರಾ ಬಿಡಿ ಸರ್. ಹಳ್ಳಿ ಕಡೆ ಸರ್, ಸಿಟಿಗಳ ಕಡೆ ಒಂದಲ್ಲ ಒಂದು ಹೋಗ್ತವೆ, ಕೆಲವರು ಜನ ಅವ್ರ ಹತ್ರ ಗಾಡಿಗಳು ಇರ್ತವೆ, ಕಾರ್ಗಳು ಇರ್ತವೆ, ಡ್ರಾಪ್ ಮಾಡ್ತಾರೆ. ಆದರೆ ಹಳ್ಳಿ ಕಡೆ ಜನ ಬಸ್ಸಲ್ಲೇ ಹೋಗಬೇಕು ಮಕ್ಕಳು, ಅವ್ರಿಗೇನು ಗಾಡಿ ಇರಲ್ಲ, ಕಾರ್ ಇರಲ್ಲ. ಅದರಿಂದ ದಯವಿಟ್ಟು ಹಳ್ಳಿ ಕಡೆ ಎಷ್ಟೋ ಗ್ರಾಮಗಳ ಕಡೆ ಒಂದೊಂದೇ ಬಸ್ ಹೋಗುತ್ತೆ ಸರ್. ಎಲ್ಲರೂ ಮಾರ್ಕೆಟ್ಗೆ ಹೋಗೋರು ಅದೇ ಬಸ್ಸಲ್ಲೇ ಹೋಗ್ಬೇಕು, ಶಾಲಾ ಕಾಲೇಜಿಗೆ ಹೋಗೋರು ಅದೇ ಬಸ್ಸಲ್ಲೇ ಹೋಗ್ಬೇಕು, ಇನ್ಯಾವುದೇ ಕಾರ್ಯಕ್ರಮಕ್ಕೆ ಹೋಗೋರು ಅದೇ ಬಸ್ಸಲ್ಲೇ ಹೋಗಬೇಕು. ಎಲ್ಲರೂ ಪಾಪ ಹೋಗ್ಬೇಕು, ಹೋಗಲೇಬೇಕು ಸರ್. ಆದರೆ ಕೆಲವರು ಸುಮ್ಮ ಸುಮ್ಮನೆ ಓಡಾಡ್ತಾರೆ, ಕೆಲಸ ಇಲ್ದಿರೆ ಸುಮ್ಮ ಸುಮ್ಮನೆ ಹೋಯ್ತವೆ ಸಿಟಿಗೆ, ಸುಮ್ಮ ಸುಮ್ಮನೆ ಹೋಗ್ಬೇಕು. ಏ ನಡ್ರಿ ಹೋಗೋಣ, ಪುಕ್ಷಟ ಬಸ್ ಇದೆ, ನಾವು ನೋಡಿ ಕೇಳ್ಕೊಂಡಿದ್ದೀವಿ ಸರ್. ಇವತ್ತಿನ ಹೆಣ್ಮಕ್ಳು ಸುಮ್ಮ ಸುಮ್ಮನೆ ಓಡಾಡ್ತವೆ, ಇಡೀ ಕರ್ನಾಟಕನ ಸುತ್ತಾಡ್ಬಿಟ್ಟವೆ ಸುಮ್ಮ ಸುಮ್ಮನೆ, ಹಂಗಾಗಿದೆ. ದಯವಿಟ್ಟು ನೀವು ಬಿಟ್ಕೊಳ್ಳಿ, ಬೇಡ ಅನ್ನಲ್ಲ, ಅದು ನಿಮ್ಮ ಹೇಳಿದ್ರೆ ನೀವು ಬಿಟ್ಟಿದ್ದೀರಾ, ಬೇಡ, ಗೊತ್ತಾಯ್ತಾ? ನೀವು ಅದು ಬಿಡ್ರಿ. ಈಗ ಶಾಲಾ ಕಾಲೇಜ್ ಮಕ್ಕಳು ಓಡಾಡ್ತವೆ, ಅವ್ರಿಗೆ ಅನಾನುಕೂಲ ಮಾಡಿಕೊಡಬೇಡಿ. ಆಮೇಲೆ ದಯವಿಟ್ಟು ಇವತ್ತೇನು ಕಾಲೇಜ್ ಮಕ್ಳಿಗೆ ಹೇಳ್ತಾ ಇದ್ದೀನಿ, ನಿಮಗೇನಾದರೂ ನಿಜವಾಗ್ಲೂ ಅನುಕೂಲ ಮಾಡಿಕೊಟ್ರೆ ನೆಕ್ಸ್ಟು ಮುಂದಿನ ಚುನಾವಣೆಯಲ್ಲಿ ಓಟ್ ಹಾಕಿ, ಇಲ್ಲಾಂದ್ರೆ ಹಾಕಕ್ಕೆ ಹೋಗಬೇಡಿ ನೀವು. ಯಾಕಂದ್ರೆ ನಿಮಗೆ ಅನುಕೂಲ ಆದರೆ ನೀವು ಓಟ್ ಹಾಕಿ, ನಿಮಗೆ ಅನುಕೂಲ ಆದರೆ ನೀವು ಓಟ್ ಹಾಕಿ, ಇಲ್ಲಾಂದ್ರೆ ಬೇಡ, ಹಾಕಕ್ಕೆ ಹೋಗಬೇಡಿ ಅಂತ ಹೇಳ್ತಾ ಇದ್ದೀನಿ. ಇದು ಓಪನ್ ಆಗಿ ಹೇಳ್ತಾ ಇದ್ದೀನಿ ಶಾಲಾ ಕಾಲೇಜು ಮಕ್ಕಳಿಗೆ. ನೀವೇನು ಮುಂದೆ ನೆಕ್ಸ್ಟು ವಯಸ್ಸಿಗೆ ಬರ್ತಿರಲ್ಲ ಓಟ್ ಹಾಕೋಕ್ಕೆ, ಆ ಟೈಮಲ್ಲಿ ಇವ್ರಿಗಂತೂ ಓಟ್ ಹಾಕಕ್ಕೆ ಹೋಗಬೇಡಿ. ಯಾಕಂದ್ರೆ ನಿಮ್ಗೆ ಅನುಕೂಲ ಮಾಡಿಕೊಟ್ಟಿಲ್ಲ, ಶಾಲಾ ಕಾಲೇಜಿಗೆ ಹೋಗೋಕ್ಕೆ ಅನುಕೂಲ ಮಾಡಿಕೊಟ್ಟಿಲ್ಲ, ಬರೀ ಅನನುಕೂಲ ಮಾಡಿಕೊಟ್ಟಿದ್ದಾರೆ. ಯಾಕೆ ಓಟ್ ಹಾಕ್ತೀರಾ ನೀವು? ಓಟ್ ಹಾಕಬೇಡಿ, ಗೊತ್ತಾಯ್ತಾ? ಅರ್ಥ ಮಾಡ್ಕೊಳ್ಳಿ. ಮತ್ತೊಮ್ಮೆ ಮನವಿ ಸಾರಿಗೆ ಮಂತ್ರಿಗಳಿಗೆ ಮತ್ತು ಉಪಮುಖ್ಯಮಂತ್ರಿಗಳಿಗೆ, ಮುಖ್ಯಮಂತ್ರಿಗಳಿಗೆ, ದಯವಿಟ್ಟು ಹಳ್ಳಿ ಕಡೆ ಒಂದು ಬಸ್ ಹೋಗೋ ಕಡೆ ಎರಡು ಬಸ್ ಬಿಡಿ. ಯಾಕಂದ್ರೆ ಅಷ್ಟೊಂದು ಸಮಸ್ಯೆ ಇದೆ ಹಳ್ಳಿ ಕಡೆ. ಯಾಕಂದ್ರೆ ನೀವು ಯಾರೂ ಬರಲ್ಲ, ಸಾರಿಗೆ ಮಂತ್ರಿನೂ ಬರಲ್ಲ, ಉಪಮುಖ್ಯಮಂತ್ರಿನೂ ಬರಲ್ಲ. ನಿಮಗೆ ಎಲ್ಲೆಲ್ಲಿ ಅನುಕೂಲ ಬರುತ್ತೆ ಅಲ್ಲಲ್ಲಿ ಮಾತ್ರ ಹೋಗ್ತೀರಿ. ಹಳ್ಳಿ ಕಡೆ ಒಬ್ಬ ಡಿಪೋ ಮ್ಯಾನೇಜರ್ ಕೂಡ ಬರಲ್ಲ ಸರ್. ಹಳ್ಳಿ ಕಡೆ ಆ ಮ್ಯಾನೇಜರ್, ಡಿಪೋ ಮ್ಯಾನೇಜರ್ ಆ ಡಿಪೋ ಗೇಟ್ ಬಿಟ್ಟು ಆಚೆ ಕಡೆ ಬರಲ್ಲ. ಅವನಿಗೇನು ಗೊತ್ತಿರ್ತದೆ? ಡಿಪೋದಲ್ಲಿರೋ ಸಮಸ್ಯೆಗಳೇ ಗೊತ್ತಿರಲ್ಲ, ಇನ್ನು ಹಳ್ಳಿ ಕಡೆ ಸಮಸ್ಯೆ ಗೊತ್ತಿರ್ತಾವ? ಫೋನ್ ಮಾಡಿ ಹೇಳಿದಾಗ ಆ ಯಾವ ಊರು ಬಂದೇ ಇಲ್ವಾ ಈ ಥರ ಕೇಳ್ತಾವೆ ಡಿಪೋ ಮ್ಯಾನೇಜರ್ಗಳು. ಏನೇನೋ ಗೊತ್ತಿರಲ್ಲ ಅವಕ್ಕೆ. ಯಾಕಂದ್ರೆ ಗೇಟಿಂದ ಹೊರಗಡೆ ಬಂದರೆ ಗೊತ್ತಾಗುತ್ತೆ, ಆ ಡಿಪೋ ಗೇಟಿಂದ ಹೊರಗಡೆ ಬರಲ್ವಲ್ಲ, ಏನು ಯಾವ ಹಳ್ಳಿಲಿ ಏನು ಸಮಸ್ಯೆ ಇದೆ, ಅಲ್ಲಿ ಯಾರಾದರೂ ಒಬ್ಬ ಎಮ್ ಎಲ್ ಎ ಸ್ಟ್ರಾಂಗಾಗಿ ಬಂದು ನಿಂತ್ಕೊಂಡು ಫೋನ್ ಮಾಡೋಕ್ಕಾದ್ರೆ ಅವಾಗ ಓಡ್ ಬರ್ತಾನೆ, ಅಯ್ಯೋ ಗೊತ್ತಿರಲಿಲ್ಲ ಸರ್ ಇನ್ಮೇಲೆ ಬಿಡ್ತೀನಿ ಅಂತಂದೇಳಿ. ಈ ಥರ ಇಲ್ಲ ನೀವು ಹೋಗೋಕ್ಕಾಗಲಿಲ್ಲ ಅಂದ್ರೂ ಆ ಡಿಪೋ ಮ್ಯಾನೇಜರ್ಗಳಿಗೆ ಸ್ವಲ್ಪ ಮಕ್ ಮಕ್ ಹೋಗೋದು ಹೇಳಿ ಅಂತಂದೇಳಿ ಈ ಮೂರು ಜನರ ಹತ್ರನೂ ಕೇಳ್ಕೊತಾ ಇದ್ದೀನಿ. ದಯವಿಟ್ಟು ಮಕ್ಕಳಿಗೆ ಅನುಕೂಲ ಮಾಡಿಕೊಡಿ, ಅನನುಕೂಲ ಮಾಡಿಕೊಡ್ಬೇಡಿ. ಎಲ್ಲರಿಗೂ ಒಳ್ಳೇದಾಗಲಿ, ಎಲ್ಲರೂ ಓಡಾಡಲಿ. ಒಂದು ಬಸ್ ಬಿಡೋ ಕಡೆ ಎರಡೆರಡು ಬಸ್ ಬಿಡಿ, ನಿಮ್ದೇನು ಗಂಟೋಗೋದಿಲ್ಲ ಅಂತ ಮೂರು ಜನನು ಕೇಳ್ಕೊತ ಇದ್ದೀನಿ. ನಮಸ್ಕಾರ, ಒಳ್ಳೇದಾಗಲಿ ಮಕ್ಕಳೇ, ನೀವು ಚೆನ್ನಾಗಿ ಓದ್ರಿ, ಚೆನ್ನಾಗಿ ಮುಂದೆ ಒಳ್ಳೆ ವಿದ್ಯಾವಂತರಾಗಿ, ಒಳ್ಳೆ ಬುದ್ಧಿವಂತರಾಗಿ ಅಂತಂದು ಹೇಳಿ ಎಲ್ಲ ಮಕ್ಕಳಲ್ಲಿ ಕೇಳ್ಕೊತ ಇದ್ದೀನಿ. ನಮಸ್ಕಾರ.